ಹಾಯ್ ಎಲ್ರಿಗೂ, ಹೇಗಿದ್ದೀರಿ? ಇದು ನಿನ್ನೆ ವಿಡಿಯೋ ಕಂಟಿನ್ಯೂ ಮಾಡ್ತಿದ್ದೇನೆ. ಮತ್ತು ಯೂಟ್ಯೂಬಿಂದ ಇನ್ನೊಂದು ಅಪ್ಡೇಟ್ ಬಂದಿದೆ, ಅದು ಮಾಡಲೇಬೇಕಂತೆ. ನಾನು ನಿನ್ನೆ ಕೂತು ನೈಟ್ ಮಾಡಿದೆ, ಇನ್ನೂ ಮುಗಿಲಿಲ್ಲ. ನಿಮಗೆ ನೋಡುವಾಗ ಗೊತ್ತಾಗಿರ್ಬೋದು ನನ್ನ ಕಣ್ಣೆಲ್ಲ ನೋಡಿ ಹೇಗಾಗಿದೆ ಅಂತ. ಅಂದರೆ 8:30ಗೆ ಕೂತವಳು 11:30ವರೆಗೆ ಕೂತಿದ್ದೇನೆ. ಕಣ್ಣೆಲ್ಲ ನೋವಾಗಿದೆ, ಶುರುವಾಗಿದೆ ಅದು. ಅಂದರೆ ತುಂಬ ವೀಡಿಯೋಸ್ ಉಂಟಲ್ಲ ನಂದು, 3 ವರ್ಷದಿಂದ ಮಾಡಿದ್ದು ಎಲ್ಲ ವೀಡಿಯೋಸ್ ಇದೆ, ಶಾರ್ಟ್ಸ್ ವೀಡಿಯೋಸ್ ಇದೆ, ಲಾಂಗ್ ವೀಡಿಯೋಸ್ ಇದೆ. ಮತ್ತು ಲೈವಿಗೂ ಕೂಡ ಮಾಡಬೇಕಂತ ಕಾಣ್ತದೆ. ಲೈವಿದ್ದು ಇನ್ನೂ ಮುಗಿಲಿಲ್ಲ, ಶಾರ್ಟ್ಸಿದ್ದು ಸ್ವಲ್ಪ ಇನ್ನೂ ಕೂಡ ಇದೆ. ಲಾಂಗ್ ವೀಡಿಯೋದೆಲ್ಲ ಮಾಡಿದ್ದೇನೆ, ಶಾರ್ಟ್ಸ್ ವೀಡಿಯೋದ್ದು ಇನ್ನೂ ಕೂಡ ಸ್ವಲ್ಪ ಇದೆ. ಮತ್ತು ಮಲಗೋ ಟೈಮ್ ಆಯಿತು, ಅವರಿಗೆ ಬೇಗ ಹೇಳ್ಬೇಕಲ್ಲ, ಹಾಗಾಗಿ ಮಲಗೋ ಟೈಮ್ಗೆ ಮಲಗಬೇಕಲ್ಲ, ಹಾಗಾಗಿ ಎಲ್ಲ ಕಂಪ್ಲೀಟ್ ಮಾಡಲಿಕ್ಕೆ ಆಗಲಿಲ್ಲ. ಅದೇ ಕಣ್ಣೆಲ್ಲ ಇದಾಗಿದೆ. ಈಗ 3 ಗಂಟೆ ಕೂತು ತುಂಬ ಕಷ್ಟ ಆಗ್ತದೆ. ತುಂಬ ದೊಡ್ಡ ಯೂಟ್ಯೂಬರಿಗೆ ಇದು ಒಂದು ತುಂಬ ಕಷ್ಟದ ಕೆಲಸ. ಅಂದರೆ ಅವರದ್ದು ಎಷ್ಟೋ ಸಾವಿರ ಸಾವಿರ ವೀಡಿಯೋಸ್ ಇರ್ತದಲ್ಲ, ತುಂಬ ಕಷ್ಟ ಆಗ್ತದೆ. ಬೇರೆ ಒಂದೇ ಒಬ್ಬರಿಗೆ ಮಾಡಲಿಕ್ಕೆ ತುಂಬ ಕಷ್ಟ ಆಗ್ತದೆ, ಬೇರೆಯವರು ಸ್ವಲ್ಪ ಸ್ವಲ್ಪ ಮಾಡಿಕೊಟ್ರೆ ಸ್ವಲ್ಪ ಈಸಿ ಆಗ್ತದೆ. ನಾನು ಕೂಡ ಮಾಡಿದ್ದೇನೆ, ಇನ್ನೂ ಸ್ವಲ್ಪ ಬಾಕಿ ಇದೆ. ಅದು ಏನಂತ ನಿಮಗೆ ತೋರಿಸ್ತೀನಿ. ಅದೆಲ್ಲ ವೀಡಿಯೋ ಬಂದಿದೆ ಬೇರೆಯವ್ರದ್ದು, ಅದನ್ನು ನೋಡಿ ನಾನು ಮಾಡಿದ್ದು. ನಿಮಗೆ ಗೊತ್ತಿರ್ಬೋದು, ಆದರೂ ಕೆಲವರಿಗೆ ಗೊತ್ತಿರುವುದಿಲ್ಲ ಅಲ್ಲ, ಅವರಿಗೆ ತೋರಿಸ್ತೇನೆ ನಾನು ಏನಂತ, ಅದು ಏನು ಅಪ್ಡೇಟ್ ಅಂತ. ಎಲ್ರಿಗೆ ಗೊತ್ತಿದೆ, ಯಾರೂ ಮಾಡಿಲ್ಲ ಅಂದರೆ ನೀವು ಮಾಡಿ. ಒಂದೇ ದಿನ ಆಗದಿದ್ದರೆ ದಿನ ಸ್ವಲ್ಪ ಸ್ವಲ್ಪ ಆದರೂ ಮಾಡಿಬಿಡಿ. ಅದು ಯೂಟ್ಯೂಬಲ್ಲಿ ಒಂದೊಂದು ಚೇಂಜ್ ಆಗ್ತಾ ಇರ್ತದೆ, ಒಂದೊಂದು ಅಪ್ಡೇಟ್ ಬರ್ತಾ ಇರ್ತದೆ. ನಾನು ತೋರಿಸ್ತೇನೆ ಇದರಲ್ಲಿ ಎಂತ ಮಾಡಿದೆ ಅಂತ. ನೋಡಿ, ನಮ್ಮ YT studio ಉಂಟಲ್ಲ, YT ಸ್ಟುಡಿಯೋಗೆ ಹೋಗಿ ಇಲ್ಲಿ ಕಂಟೆಂಟ್ ಮೇಲೆ ಪ್ರೆಸ್ ಮಾಡಿದರೆ ಇದು shorts video, live video. ಲೈವಿಗೂ ನಾನು ಲೈವ್ ಮಾಡಲಿಲ್ಲ, ಲೈವ್ಗೆ ಇನ್ನೂ ನೋಡಲಿಲ್ಲ ಉಂಟಾ ಅಂತ, ಆಪ್ಷನ್ ಇರ್ಬೋದು ಲೈವ್ ಇದ್ದು ಕೂಡ. ಮತ್ತು ಲಾಂಗ್ ವಿಡಿಯೋ ಉಂಟಲ್ಲ, ಲಾಂಗ್ ವಿಡಿಯೋದಲ್ಲಿ ಈ ಜಸ್ಟ್ ನಾನು ಅಪ್ಲೋಡ್ ಮಾಡಿದ್ದು ನೋಡಿ, 4 ವ್ಯೂಸ್ ಬಂದಿದೆ ನಂದು, ಜಸ್ಟ್ ಅಪ್ಲೋಡ್ ಮಾಡಿದ್ದು, ಡಾಲರ್ ಬಂದದ್ದು. ಮತ್ತು ಇದೊಂದು ಮೊನ್ನೆದು ವಿಡಿಯೋ ತೋರಿಸ್ತೀನಿ ನೋಡಿ. ಈ ವಿಡಿಯೋಗೆ ಒಳ್ಳೆ ವ್ಯೂಸ್ ಬಂದಿದೆ ನನಗೆ, 20K ಹತ್ತಿರ ಬರ್ತಾ ಉಂಟು. ಇಲ್ಲಿ ಈ ವಿಡಿಯೋ ಯಾವುದಾದ್ರೂ ಎಲ್ಲ ವಿಡಿಯೋಗೂ ಮಾಡಬೇಕು, ಒಂದೇ ವಿಡಿಯೋಗೆಲ್ಲ. ನಾನು ಒಂದು ವಿಡಿಯೋದು ತೋರಿಸ್ತಿದ್ದೇನೆ ನೋಡಿ. ಇದು ಪ್ರೆಸ್ ಮಾಡಬೇಕು. ಇದು ಪ್ರೆಸ್ ಮಾಡಿದ ಮೇಲೆ ಸಾರಿ ನೋಡಿ, ಇದು ಪ್ರೆಸ್ ಮಾಡಿದ ಮೇಲೆ ಇಲ್ಲಿ ನೋಡಿ, ಅಲ್ಟರ್ಡ್ ಕಂಟೆಂಟ್ ಅಂತ ಉಂಟಲ್ವಾ, ಅದನ್ನು ಪ್ರೆಸ್ ಮಾಡಬೇಕು. ನಾನು ಆಲ್ರೆಡಿ ಮಾಡಿದ್ದೇನೆ. ಅದರಲ್ಲಿ ಎಸ್ ಆರ್ ನೋ ಅಂದರೆ ನಿಮ್ಮದು ಓನ್ ಕಂಟೆಂಟ್ ಆಗಬೇಕು, ನಿಮ್ಮದೇ ವಾಯ್ಸ್, ನೀವು ನೀವು ಮಾಡಿದ ವೀಡಿಯೋ ಎಲ್ಲ ಆಗಬೇಕು. ಬೇರೆ ಯಾರ್ದೋ ವೀಡಿಯೋ ಮಾಡೋದು, ಅದರಲ್ಲಿ ನೀವು ವಾಯ್ಸ್ ಕೊಡು, ಬೇರೆಯವರು ವಾಯ್ಸ್ ಕೊಡೋದು, ಅದೆಲ್ಲ ಬೇರೆ ವೀಡಿಯೋ ಬಂದಿದೆ ನೋಡಿ. ಅದು ನಿಮ್ಮದೇ ಕಂಟೆಂಟ್ ಆದರೆ ಅದು ನೋ ಅಂತ ಕೊಡಬೇಕು, ಆಯಿತಾ? ಈಗ ನೀವು ಬೇರೆಯವ್ರದ್ದು ಯಾರ್ದೋ ವೀಡಿಯೋ ತಂದು ಹಾಕೋದು, ಅದರಲ್ಲಿ ಬೇರೆಯವ್ರದ್ದೇ ವಾಯ್ಸ್ ಇರ್ತದೆ, ಅದಕ್ಕೆ ನೀವು ಎಸ್ ಅಂತ ಕೊಡಬೇಕು, ಗೊತ್ತಾಯ್ತಾ? ಎಸ್ ಅಂತ ಕೊಡಬೇಕು. ನಾನು ನೋ ಅಂತ ಯಾಕೆ ಕೊಟ್ಟದ್ದು? ಇದು ಅಂದರೆ ನಾನೇ ವೀಡಿಯೋ ಮಾಡೋದು, ನಾನೇ ವಾಯ್ಸ್ ಕೊಡೋದು, ಇದು ನನ್ನದೇ ವೀಡಿಯೋ, ಅದಕ್ಕೆ ನಾನು ನೋ ಅಂತ ಕೊಟ್ಟಿದ್ದೇನೆ. ನೀವು ಕೂಡ ನೋ ಅಂತ ಕೊಡಿ, ನಿಮ್ಮದೇ ನಿಮ್ಮದೇ ವಾಯ್ಸ್ ಆದರೆ. ನೀವು ಹೆಚ್ಚಾಗಿ ಬ್ಲಾಗ್ ಮಾಡುವವರು ನೋ ಅಂತಲೇ ಕೊಡಿ, ಯಾಕಂದರೆ ನಾವೇ ಮಾಡೋದಲ್ಲ, ನಮ್ಮ ಸ್ವಂತ ನಾವು ಮಾಡೋದಲ್ವ, ನಾವೇ ನಾವೇ ವಾಯ್ಸೆಲ್ಲ ಕೊಡೋದು. ಅದಕ್ಕೆ ಬ್ಲಾಗೆಲ್ಲ ಮಾಡುವವರು ನೋ ಅಂತಲೇ ಕೊಡಿ, ಆಯಿತಾ? ಅಷ್ಟೇ. ಅದೇ 3 ವರ್ಷದಿಂದ ವೀಡಿಯೋ ಮಾಡ್ತಿದ್ದೇನೆ. 3 ವರ್ಷದ ನಂತರ ನನಗೆ ದುಡ್ಡು ಬಂದಿದೆ ಯೂಟ್ಯೂಬಿನಿಂದ, ಫಸ್ಟ್ ಪೇಮೆಂಟ್ ಬಂದಿದೆ. ತುಂಬ ಖುಷಿ ಆಗ್ತದೆ. ನಾನು ಎಣಿಸಲೇ ಇಲ್ಲ ಮೊನಟೈಸ್ ಒಂದು ಆಗಿದೆ ಅಂತ. ಖುಷಿ, ತುಂಬ ಖುಷಿ ಇತ್ತು. ಅದರಲ್ಲೂ ಒಂದು ಮೊನಟೈಸ್ ಆಗಿ ಒಂದು ವರ್ಷದಲ್ಲಿಗೆ ನನಗೆ ದುಡ್ಡು ಬಂತಲ್ಲ, ಅದು ತುಂಬ ಖುಷಿ ಆಗ್ತಾಯಿತ್ತು. ಅದೇ ನಾನು ಎಣಿಸಲಿಲ್ಲ ಯೂಟ್ಯೂಬಿಂದ ಪೇಮೆಂಟ್ ನನಗೆ ಬರ್ತದೆ ಅಂತ, ಎಕ್ಸ್ಪೆಕ್ಟೇ ಮಾಡಲಿಲ್ಲ ನಿಜವಾಗಿ. ಹೌದು, ಅದು ಸಾಧ್ಯನೇ ಇಲ್ಲ ಅಂತ ಎಣಿಸ್ತಿದ್ದೆ. ಅಂದರೆ ವ್ಯೂಸ್ ಇಲ್ಲಲ್ಲ, ವ್ಯೂಸ್ ಇಲ್ಲ, ಒಂದು 200-300 ವ್ಯೂಸ್ಗೆ ಹೇಗೆ ಸಾಧ್ಯ ಅಲ್ವಾ ಇದು ಡಾಲರ್ ಬರಲಿಕ್ಕೆ? ಅದೇ ಒಂದು ಟ್ರಾವೆಲ್ ಇದ್ದದಕ್ಕೆ ಸ್ವಲ್ಪ ಸ್ವಲ್ಪ ವ್ಯೂಸ್ ಬಂದಿದೆ. ಅದೇ ನಂದು ನಾನು ಹೇಳಿದೆ ಅಲ್ವಾ, ಅದೇ ಜುಲೈಯಲ್ಲಿ ನಂದು ಒಂದು ವಿಡಿಯೋ ವೈರಲ್ ಆಯ್ತಂತ ಟ್ರಾವೆಲಿದ್ದು, ಅದರಿಂದಾಗಿ ಸಾಧ್ಯ ಆಯಿತು ಡಾಲರ್ ಬರಲಿಕ್ಕೆ. ಅದರ ಮುಂಚೆ ಒಂದು $20 ಪ್ಲಸ್ ಅಷ್ಟೇ ಇತ್ತು, ಒಂದು $30ವರೆಗೆ ಇತ್ತಂತ ಕಾಣ್ತದೆ, ಅಷ್ಟೇ ಇದ್ದದ್ದು. ಮತ್ತೆಲ್ಲ ಇದು ಅದು ಒಂದು ವಿಡಿಯೋದಿಂದ ಬಂದಿದೆಲ್ಲ ಡಾಲರ್ಸು. ಮತ್ತೊಮ್ಮೆ ಎಲ್ರಿಗೂ ತುಂಬ thanks. ಯಾರೆಲ್ಲ ಯಾರೆಲ್ಲ ವಿಡಿಯೋ ನೋಡಿದ್ದೀರಿ ಎಲ್ರಿಗೂ ತುಂಬ thanks ನಿಮಗೆ. ಮತ್ತು ಆ ವಿಡಿಯೋದಿಂದ ತುಂಬ ಜನ ನನಗೆ ಸಬ್ಸ್ಕ್ರೈಬ್ ಆಗಿದ್ದಾರೆ. ಅಂದರೆ ಒಂದೇ ವಿಡಿಯೋಕ್ಕೆ 1000ದವರೆಗೆ ಸಬ್ಸ್ಕ್ರೈಬ್ ಆಗಿದ್ದಾರೆ. ನಿಮಗೆಲ್ರಿಗೂ ತುಂಬ thanks. ಮತ್ತು ಆ ವಿಡಿಯೋದಿಂದ ಕೆಲವರು ಸಬ್ಸ್ಕ್ರೈಬ್ ಆಗಿ ಈಗಲೂ ಕೂಡ ಕೆಲವರು ಇದ್ದಾರೆ, ವಿಡಿಯೋ ನೋಡ್ತಾ ಇದ್ದಾರೆ ನಂದು ಬೇರೆ ವಿಡಿಯೋ ಕೂಡ. ನಿಮಗೂ ಕೂಡ ಎಲ್ರಿಗೂ ತುಂಬ thank you. ನಾನು ನಿನ್ನೆನೇ ಹೇಳಿದ್ದೆ ಅಲ್ವಾ, ಯಾರೆಲ್ಲ ಮೊನಟೈಸ್ ಮಾಡಲಿಕ್ಕೆ ಯಾರೆಲ್ಲ ನನಗೆ ಹೆಲ್ಪ್ ಮಾಡಿದ್ದಾರೆ ಅವರಿಗೆಲ್ಲರಿಗೂ ಇನ್ನೊಮ್ಮೆ thanks ಹೇಳ್ತೀನಿ. ಮತ್ತು ಮತ್ತು ಅಂದರೆ ಸ್ವಲ್ಪ ಲೇಟ್ ಆಯಿತು ನಂದು ಇದು ಪೇಮೆಂಟ್ ಬರಲಿಕ್ಕೆ. ಯಾಕಂದರೆ ನಾವೆಲ್ಲ ಇದು ಪಿನ್ ಬರುವಾಗಲೇ ಎಲ್ಲ ನನ್ನ ಹಸ್ಬೆಂಡೆಲ್ಲ ಫಿಲ್ ಮಾಡಿದರು ಎಲ್ಲ. ಬ್ಯಾಂಕ್ ಅಕೌಂಟ್ ಎಲ್ಲ ಫಿಲ್ ಮಾಡಿದರು. ಇಂಡಿಯಾದ ಬ್ಯಾಂಕ್ ಅಕೌಂಟು ಫಿಲ್ ಮಾಡಿದರು. ಅದೆಲ್ಲ ಆಗಿದೆ, ಎಲ್ಲ ಪ್ರೊಸೆಸ್ ಆಗಿದೆ. ಅದರಲ್ಲಿ ವೈಟಿ ಸ್ಟುಡಿಯೋದಲ್ಲಿತ್ತು. ಅದು ವೈಟಿ ಸ್ಟುಡಿಯೋದಲ್ಲಿ ಇರ್ತದಲ್ಲ, 21st 26thವರೆಗೆ ಪೇಮೆಂಟ್ ಬರ್ತದಂತ. ನಾನು ಅದನ್ನೇ ಕಾಯ್ತಾ ಇದ್ದೆ. ನಾನು ಹಸ್ಬೆಂಡ್ಗೆ ಕೇಳ್ತಿದ್ದೆ, ಬಂತ ಬಂತ ಅಕೌಂಟ್ ಚೆಕ್ ಮಾಡಿ ಅಂತ ಕೇಳ್ತಿದ್ದೆ. ಅಂದರೆ ಅವರ ಮೊಬೈಲ್ಗೆ SMS ಬರ್ತದೆ, ಇದು ಹಣ ಕ್ರೆಡಿಟ್ ಆದರೆ ಅವರಿಗೆ SMS ಬರ್ತದಲ್ಲ, ಅದಕ್ಕೆ ನಾನು ಅವರ ಹತ್ರ ಕೇಳ್ತಾ ಇದ್ದೆ. 21ಗೆ ಇಂದ ನೋಡ್ತಾ ಇದ್ದೆ, ಕೇಳ್ತಾ ಇದ್ದೆ ನಾನು ಬರ್ತದ ಬರ್ತದಂತ. 25thವರೆಗೂ ಏನೋ ಸುದ್ದಿಲ್ಲ, ಇಲ್ಲ ಇಲ್ಲ ಬರಲಿಲ್ಲ ಅಂತ ಹೇಳ್ತಿದ್ರು. ಮತ್ತು ನಾನು 25th ನೈಟಿಗೆ ನನಗೆ ಡೌಟ್ ಆಯಿತು, ಯಾಕೆ ಇವತ್ತು ಬರಬೇಕಿತ್ತಲ್ಲ, ಇವತ್ತು ಲಾಸ್ಟ್ ಡೇ, ಅಂದರೆ ನಾಳೆ ಲಾಸ್ಟ್ ಡೇ, ಇವತ್ತಾದರೂ ಬರಬೇಕಿತ್ತಲ್ವ ಅಂತ ನಾನು ಮೇಲ್ ಚೆಕ್ ಮಾಡಲಿಕ್ಕೆ ಹೋದೆ. ನಾನು ಕಾಯ್ತಾ ಇದ್ದದ್ದು ಬ್ಯಾಂಕ್ ಅಕೌಂಟನ್ನು ಬರ್ತದಂತ. ಮೇಲ್ ಚೆಕ್ ಮಾಡುವಾಗ ಅದರಲ್ಲಿ 18ಗೆ ಇತ್ತು, 18ಗೆ ಮೇಲ್ ಬಂದದಿತ್ತು. ನಾನು ನೋಡಲಿಲ್ಲ. ಅದು ಜಾಸ್ತಿಯಾಗಿ ಕಮೆಂಟ್ಸ್ ಮಾಡಿದವರದ್ದೆಲ್ಲ ಮೆಸೇಜ್ ಇದು ಮೈಲ್ ಬರ್ತಾ ಇರ್ತದಲ್ವ, ಅದೇ ಜಾಸ್ತಿ ಇರ್ತದೆ ನನ್ನ ಅದರಲ್ಲಿ. ಮತ್ತು ನಾನು ಹೋಗಿ ನೋಡುವಾಗ 18ಗೆ ಒಂದು ಮೇಲ್ ಬಂದಿತ್ತು. ಒಂದು ಎರಡು ಅಪ್ಡೇಟ್ ಮಾಡಲಿಕ್ಕೆ ಇತ್ತು. ಅದರಲ್ಲಿ ಒಂದು ಅಪ್ಡೇಟ್ ಮಾಡಲಿಕ್ಕಿತ್ತು ಬ್ಯಾಂಕ್ ಅಕೌಂಟು. ಮತ್ತು ಓಪನ್ ಮಾಡಿ ನೋಡುವಾಗ ಅದರಲ್ಲಿ ಬ್ಯಾಂಕ್ ಅಕೌಂಟು ಅಪ್ಡೇಟ್ ಮಾಡಲಿಕ್ಕಿತ್ತು. ಮತ್ತು ನಾನು ನನ್ನ ಮಗನಿಗೆ ಕೊಟ್ಟೆ ಚೆಕ್ ಮಾಡಂತ. ಅವನು ಚೆಕ್ ಮಾಡಿ ನೋಡುವಾಗ ಅದರಲ್ಲಿ ಬ್ಯಾಂಕ್ ಅಕೌಂಟೇ ಇಲ್ಲ ಹೇಳ್ತಾನೆ. ಬ್ಯಾಂಕ್ ಅಕೌಂಟು ಕೊಟ್ಟೇ ಇಲ್ಲ ನೀವು, ಅದು ಇವರು ಮಾಡಿದ್ದು ಹಸ್ಬೆಂಡು. ಡ್ಯಾಡಿ ಎಂತ ಮಾಡಿದ್ದಾರೆ, ಇದು ಬ್ಯಾಂಕ್ ಅಕೌಂಟೇ ಕೊಡಲಿಲ್ಲ ಅವರು, ಕೊಟ್ಟಿದ್ದಾರೆ ಏನೋ ಸೇವ್ ಮಾಡಲಿಲ್ಲ ಅಂತ ಹೇಳ್ತಾ ಇದ್ದ ಅವರು. ಮತ್ತು ಊರಿನ ಅಕೌಂಟ್ ನಮಗೆ ಕೊಡಬೇಕಿತ್ತು, ಯಾಕಂದರೆ ಇಲ್ಲಿಂದ ನಾವು ಊರಿಗೆ ಸೆಟ್ಲ್ ಆದರೆ ಮತ್ತೆ ಚೇಂಜ್ ಮಾಡಲಿಕ್ಕೆ ಆಗ್ತದಿಲ್ವೋ ಗೊತ್ತಿಲ್ಲ ಅದು ಬ್ಯಾಂಕ್ ಅಕೌಂಟು. ಅದಕ್ಕಾಗಿ ನಾವು ಊರದ್ದೇ ಕೊಟ್ಟದ್ದು. ಮತ್ತು ನೋಡುವಾಗ ಅದು ಊರಿದ್ದು ಇಲ್ಲಿಯದ್ದೇ ಹಾಕಬೇಕಂತ ಹೇಳಿದ್ರಂತೆ, ದುಬೈದೇ ಬ್ಯಾಂಕ್ ಅಕೌಂಟ್ ಹಾಕಬೇಕಂತ ಆಪ್ಷನ್ ಇತ್ತು ಅದರಲ್ಲಿ. ಮತ್ತು ಏನು ಮಾಡೋದು, ನನ್ನದು ದುಬೈದು ಅಕೌಂಟ್ ಇಲ್ಲ, ಹಾಗಾಗಿ ನಾನು ಅವರದ್ದೇ ಕೊಟ್ಟಿದ್ದೇನೆ ಈಗ. ಅವರ ಬ್ಯಾಂಕ್, ನನ್ನ ಹಸ್ಬೆಂಡ್ ಬ್ಯಾಂಕ್ ಅಕೌಂಟೇ ಕೊಟ್ಟಿದ್ದೇನೆ. ನಂದು ಅಕೌಂಟ್ ಇಲ್ಲ ಇಲ್ಲಿ. ನನ್ನ ಹತ್ರ ಒಂದು ಹಣ, ಒಂದು 5 ಪೈಸೆ ಕೂಡ ನಾನು ಇಲ್ಲಿ ಇಟ್ಕೊಳ್ಳೋದಿಲ್ಲ ದುಬೈಯಲ್ಲಿ. ಅವರಿದ್ದರೆ ನಾನು, ಅವರು ನನ್ನೊಟ್ಟಿಗೆ ಇದ್ದರೆ ನಾನು ಹಣ ನನಗೆ ಬೇಕಾಗಿಲ್ಲ. ಅವರು ನನ್ನ ಕ್ರೆಡಿಟ್ ಕಾರ್ಡೆಲ್ಲ ಅವರೆಲ್ಲ ಏನಿದ್ದರೂ ಕೇಳಿದರೆ ಅವರು ತೆಗೆದು ಕೊಡ್ತಾರೆ. ಹಾಗಾಗಿ ನಂದು ಅಕೌಂಟ್ ಕೂಡ ಇಲ್ಲ ಇಲ್ಲಿ. ನಾನೇನು ಜಾಬ್ ಮಾಡ್ತೇನಾ ಅಕೌಂಟ್ ಓಪನ್ ಮಾಡಲಿಕ್ಕೆ? ಅಕೌಂಟ್ ಇಲ್ಲ. ಮತ್ತು ನಾನು ಅವ್ರದ್ದು ಪರ್ಸ್ ಕೂಡ ನೋಡೋದಿಲ್ಲ, ಅವರು ಎಷ್ಟು ಹಣ ಉಂಟು ಏನು ಅಂತ ನನಗೆ ಗೊತ್ತೇ ಇಲ್ಲ ಇದುವರೆಗೂ. ನಾನು ಪರ್ಸು ಮುಟ್ಟುವುದೇ ಇಲ್ಲ ಅವ್ರದ್ದು ಪರ್ಸೆಲ್ಲ. ನಾನು ಹೊರಗೆ ಹೋಗುವಾಗ ಕೂಡ ಹಾಗೇನೆ.
ನಾನು ಹೊರಗೆ ಹೋಗುವಾಗ ಕೂಡ ಹಾಗೆಯೇ ನಾನು ಬ್ಯಾಗೇ ಹಾಕ್ಕೊಂಡು ಹೋಗೋದಿಲ್ಲ. ಖಾಲಿ ಒಂದು ನನಗೆ ಮೊಬೈಲ್ ಮಾತ್ರ ಬೇಕು. ಅದು ಪ್ಯಾಂಟ್ ಹಾಕ್ಕೊಂಡ್ರೆ, ಪ್ಯಾಂಟಲ್ಲಿ ಒಂದು ಮೊಬೈಲ್ ಇಟ್ಕೊಂಡ್ರೆ ನಾನು ಹ್ಯಾಂಡ್ ಫ್ರೀ ಇರಬೇಕು, ಹ್ಯಾಂಡ್ ಫ್ರೀ ಇರಬೇಕು ನನಗೆ. ಆವಾಗಲೇ ಕಂಫರ್ಟೇಬಲ್ ಆಗೋದು ನನಗೆ. ಊರಲ್ಲಿ ಆದರೆ ಒಂದು ಬ್ಯಾಗ್ ಬೇಕಾಗ್ತದೆ. ಆಚೆ ಈಚೆ ಹೋಗುವಾಗ ಏನಾದರೂ ಬ್ಯಾಗ್ ಬೇಕಾಗ್ತದೆ. ಇದು ಬಿಂದಿ ಆದರೂ ಬೇಕಾಗ್ತದಲ್ಲ. ನೋಡಿ, ಈಗ ಬಿಂದಿ ಹಾಕ್ಕೊಂಡಿದ್ದೇನೆ. ಅಂದರೆ ಬಿಂದಿ ಕೆಳಗೆ ಬಿದ್ದರೆ, ಇಲ್ಲಾದರೆ ನಡೀತದೆ, ಮನೆಯ ಒಳಗೆ ಇರೋದಲ್ವ. ಅಲ್ಲಿ ಟೆಂಪಲಿಗೆ ಅಲ್ಲಿ ಎಲ್ಲ ಹೋಗುವಾಗ ಬಿಂದಿ ಬೇಕೇ ಬೇಕು, ಬಿಂದಿ ಬೇಕೇ ಬೇಕು. ಇಲ್ಲಿ ಹಾಕಿದರೂ ಅದು ಬಿದ್ದು ಹೋಗ್ತದೆ ಮುಖ ಎಲ್ಲ ತೊಳೆಯುವಾಗ. ಗಡಿ ಗಡಿ ಹಾಕಬೇಕಲ್ಲ. ಅದಕ್ಕೆ ಇಲ್ಲಿ ನಾನು ಕಮ್ಮಿ ಯೂಸ್ ಮಾಡೋದು ಬಿಂದಿ ಎಲ್ಲ. ಊರಿಗೆ ಅದೇ ಪರ್ಸ್ ಇಟ್ಕೊಂಡು ಹೋದರೆ ಅದು ಕೆಲವೆಲ್ಲ ವಸ್ತು ಇರ್ತದಲ್ವ ನಮ್ಮದು ಬ್ಯಾಗಲ್ಲಿ, ಅದು ಇಟ್ಕೊಳ್ಳಿಕ್ಕೆ ಬೇಕಾಗ್ತದೆ. ಇಲ್ಲಿ ಆದರೆ ಏನು ಅದೆಲ್ಲ ಅಗತ್ಯ ಇಲ್ಲಲ್ಲ. ಬೇಕೆ ಅಕೌಂಟೆಲ್ಲ ಕೊಟ್ಟ ಮೇಲೆ ನನಗೆ ಮೆಸೇಜ್ ಎಲ್ಲ ಬಂತು, ಕರೆಕ್ಟ್ ಆಯಿತಾ ಅಂತ. ಮತ್ತು 5 ವರ್ಕಿಂಗ್ ಡೇಸ್ ಕೊಟ್ಟಿದ್ದಾರೆ ನನಗೆ. 5 ವರ್ಕಿಂಗ್ ಡೇಸಲ್ಲಿ ಪೇಮೆಂಟ್ ಬೀಳ್ತದೆ ಅಂತ. ಮತ್ತು ನೆಕ್ಸ್ಟ್ ಡೇ ನನ್ನ ಹಸ್ಬೆಂಡ್ ಆಫೀಸ್ಗೆ ಹೋದ್ಮೇಲೆ ನನಗೆ ಮೆಸೇಜ್ ಮಾಡಿದರು, 2 ದಿರಮ್ ಹಾಕಿದ್ದಾರೆ ಅಂತ, 2 ದಿರಮ್. ಅಲ್ಲಿ ಇಲ್ಲಿಯದ್ದೇ ಹಣ ಬರ್ತದಲ್ವ ನನಗೆ ದಿರಮ್ಸಲ್ಲಿ. ಅಂದರೆ ಅದು ಕನ್ಫರ್ಮ್ ಮಾಡಲಿಕ್ಕೆ 2 ದಿರಮ್ ಸಮಥಿಂಗ್ ಏನೋ ಹಾಕಿದ್ದಾರೆ. ಅದನ್ನು ನಾವು ಅಲ್ಲಿಗೆ ಹೋಗಿ ಫಿಲ್ ಮಾಡಬೇಕು ಪುನಃ. ಅದು ಮತ್ತು ನಾವು ಫಿಲ್ ಮಾಡಿದ್ದು ಮತ್ತು ಅವರೆಷ್ಟು ನಮಗೆ ಬ್ಯಾಂಕಿಗೆ ಕಳಿಸಿದ್ದಾರೆ ಅದು ಕರೆಕ್ಟ್ ಇರಬೇಕು. ಅದು ಎಷ್ಟು ಫಿಲ್ಸ್ ಹಾಕಿದ್ದಾರೆ ಅದು ಕೂಡ ಕರೆಕ್ಟ್ ನಾವು ಅಲ್ಲಿ ಫಿಲ್ ಮಾಡಬೇಕು. ಹಾಗೆ ಅದರ ನಂತರವೇ ನಮಗೆ ಪೇಮೆಂಟ್ ಬರೋದು. 2 ದಿರಮ್ ಸಮಥಿಂಗ್ ಇತ್ತು ಅದು. ಮತ್ತು ನಾನು ಮಗನಿಗೆ ಕೊಟ್ಟೆ ಫಿಲ್ ಮಾಡಂತ, ಅವನು ಫಿಲ್ ಮಾಡಿದ್ದಾನೆ. ಆ ನಂತರ ಮತ್ತೆ ನೈಟಿಗೆ ನೋಡುವಾಗ, YT ಸ್ಟುಡಿಯೋದಲ್ಲಿ ನೋಡುವಾಗ
"Your payment has been sent" ಅಂತ ಬಂದಿತ್ತು.
ಆದರೆ ಅಕೌಂಟಿಗೆ ಬರಲಿಲ್ಲ. ನಾನು ಹಸ್ಬೆಂಡಿಗೆ ಕೇಳಿದೆ ಬಂದಿದೆ ಅಂತ. ಇಲ್ಲ, ಅಕೌಂಟಿಗೆ ಬರಲಿಲ್ಲ ಅಂತ ಹೇಳಿದರು. ಟೈಮ್ ತಾಗ್ಬೋದು, ಅವರು 5 ಡೇಸ್ ಕೊಟ್ಟಿದ್ದಾರಲ್ಲ, 5 ಡೇಸ್ ವೆಯ್ಟ್ ಮಾಡು ಅಂತ ಹೇಳಿದರು. ಮತ್ತು ನೆಕ್ಸ್ಟ್ ಡೇ, ಅಂದರೆ ಇವತ್ತು ಮಾರ್ನಿಂಗ್ ನೋಡುವಾಗ ಬಂದಿದೆ. ಮತ್ತು ಅದೇ ಜಾಸ್ತಿ ಬರಲಿಲ್ಲ, ಆದರೆ ಬಂದಿದೆ. ಬಂದದಕ್ಕೆ ತುಂಬ ಖುಷಿ. ಜಾಸ್ತಿ ಬರಲಿ ಕಮ್ಮಿ, ಎಷ್ಟೇ ಕಮ್ಮಿ ಬರಲಿ, ಅದು ತುಂಬ ಖುಷಿನೇ ನನಗೆ. 1 ಕೋಟಿ ಬಂದಷ್ಟೇ ಖುಷಿಯಾಗಿದೆ. ಯಾಕಂದರೆ ಯಾರಿಗಷ್ಟು ಎಷ್ಟು ಕಷ್ಟಪಟ್ಟರು ಯಾರಿಗೂ ಸಿಗೋದಿಲ್ಲ, ಡಾಲರ್ ಬರೋದಿಲ್ಲ, ಎಷ್ಟು ವ್ಯೂಸ್ ಬರೋದಿಲ್ಲಲ್ಲ. ಅದೇ ಒಂದೇ ವೀಡಿಯೋ ಅಷ್ಟು ವೈರಲ್ ಆಗಿದೆಲ್ಲ, ಹಾಗಾಗಿ ನನಗೆ ಬಂದಿದೆ. ಆದರೆ ಸ್ವಲ್ಪ ಬಂದಿದೆ, ಅಷ್ಟೇನು ಜಾಸ್ತಿ ಬರಲಿಲ್ಲ. ಕೆಲವೆಲ್ಲ ವೀಡಿಯೋ ವೈರಲ್ ಆಗ್ತಾ ಉಂಟು, ಆದರೆ ಜಾಸ್ತಿ ಅಷ್ಟು ಇಲ್ಲ. ಅದು ಒಂದು ವೈರಲ್ ಆಗಿದೆಲ್ಲ, ಅಷ್ಟು ವೈರಲ್ ಆಗಲಿಲ್ಲ. ಅಷ್ಟು ವೈರಲ್ ಆದರೆ ಜಾಸ್ತಿ ಬರ್ತದೆ. ಇನ್ನು ನೆಕ್ಸ್ಟ್ ನೆಕ್ಸ್ಟ್ ಯಾವಾಗ ಬರ್ತದೆ ಗೊತ್ತಿಲ್ಲ, ನೋಡಬೇಕು.
ಒಂದು ನಾಲ್ಕೈದು ವೀಡಿಯೋ ವೈರಲ್ ಆದರೂ ಮತ್ತೊಂದು ತಿಂಗಳಲ್ಲಿ ಸಿಗ್ಬೋದು. ಹಾಗೆ ನೋಡುವ ಏನಾಗ್ತದೆ ಅಂತ. ಅದೇ ಒಂದಾದರೂ ಪೇಮೆಂಟ್ ಸಿಕ್ತಲ್ಲ, ಅದು ನಾನು ಚಾನಲ್ ಮಾಡಿದ್ದಕ್ಕೆ ಸಾರ್ಥಕ ಆಯಿತು. ಅದರಿಂದ ತುಂಬ ಖುಷಿ ಇದ್ದೇನೆ. ಆಯಿತಲ್ಲ, ಒಂದು ಪೇಮೆಂಟ್ ಆದರೂ ಕೈಗೆ ಬಂತು, ಅದು ತುಂಬ ಖುಷಿ ನನಗೆ. ಮತ್ತು ಎಷ್ಟು ಬಂದಿರ್ಬೋದು ಅಂತ ನಿಮಗೆಲ್ರಿಗೂ ಕುತೂಹಲ ಉಂಟು ಕೇಳಲಿಕ್ಕೆ, ಎಷ್ಟು ಬಂದಿರ್ಬೋದು, ಎಷ್ಟು ಬಂದಿರ್ಬೋದು ಅಂತ. ಅದೇ ಡಾಲರೆಲ್ಲ ಹೇಳಲಿಕ್ಕೆ ಇಲ್ಲಂತೆ ಈ ವಿಡಿಯೋದಲ್ಲಿ. ಆದರೂ ನಿಮಗೊಂದು ಕ್ಲೂ ಕೊಡ್ತೇನೆ. ಎಂತ ಕ್ಲೂ ಕೊಡೋದು ಅಂತ ಯೋಚನೆ ಮಾಡ್ತಾ ಇದ್ದೇನೆ ಈಗ. ಅಂದರೆ ಇಲ್ಲಿಯ ಮನಿ ನಾನು ಹೇಳಿದರೆ ನಿಮಗೆ ಅರ್ಥ ಆಗಲಿಕ್ಕಿಲ್ಲ. ಇಲ್ಲಿವರೆಗೆ ಗೊತ್ತಾ, ಕೆಲವರಿಗೆ ಗೊತ್ತುಂಟು. ಇಲ್ಲಿ ಅದು ಇದು ಕನ್ವರ್ಟ್ ಮಾಡಿದರೆ ಗೊತ್ತಾಗ್ತದೆ. ಆದರೆ ಕೆಲವರು ಕನ್ವರ್ಟ್ ಮಾಡಲಿಕ್ಕೆ ಹೋಗೋದಿಲ್ಲ. ನಾನು ಹೇಳ್ತೀನಿ ಎಷ್ಟು ಬಂದಿದೆ ಅಂತ. ಮತ್ತು ಅದರಲ್ಲಿ ಕಟ್ಟಾಗಿದೆ ನಂದು. ಅದರಲ್ಲಿ ಇತ್ತಂತೆ ಅಪ್ಡೇಟ್ ಮಾಡುವಾಗ ನನ್ನ ಮಗ ಹೇಳಿದ, ಕೆಲವು ಕಂಟ್ರೀಸ್ಗೆಲ್ಲ 30% ಕಟ್ ಮಾಡ್ತಾರೆ ಅಂತ ಹೇಳಿದರು. ಇಲ್ಲಾಂದರೆ 15% ಮಾತ್ರ ಕಟ್ ಮಾಡೋದಂತೆ ಅಲ್ವಾ. ನನಗೆ 30 UAEಗೆ 30% ಕಟ್ ಆಗ್ತದೆ ಅಂತ ಹೇಳಿದರು. ಅದರಲ್ಲಿ ಇದು ಕಂಟ್ರಿ ಸೆಲೆಕ್ಟ್ ಮಾಡಲಿಕ್ಕೆ ಇರ್ತದಲ್ಲ, ನಂದು UAE country select ಮಾಡುವಾಗ ಅದರಲ್ಲಿ ಇತ್ತಂತೆ 30% ಕಟ್ಟಾಗ್ತದೆ ಅಂತ. ಕೆಲವು ಕಂಟ್ರೀಸ್ ಎಲ್ಲ ಹೇಳಿದ ನನ್ನ ಮಗ, ಆ ಕಂಟ್ರೀಸ್ಗೆಲ್ಲ 30% ಕಟ್ಟಾಗ್ತದಂತೆ. ಗೊತ್ತಿಲ್ಲ ಅದು. ಮತ್ತು ಬೇರೆ ಒಂದು ಸೆಟ್ಟಿಂಗ್ ಉಂಟಂತ ಹೇಳ್ತಾರಪ್ಪ. ಅದು 15%, 30% ಇದ್ದದ್ದು 15% ಕಟ್ ಆಗುವಾಗೆ ಒಂದು ಏನೋ ಸೆಟ್ಟಿಂಗ್ ಉಂಟಂತ ಹೇಳ್ತಾರೆ. ಅದು ನಾನು ಮಗನಿಗೆ ಹೇಳಿದರೆ ಬೇಡ, ಅದು ಇಲ್ಲಿಗಲ್ ಆಗ್ತದೆ, ಹಾಗೆಲ್ಲ ಮಾಡಬಾರ್ದು, ಬೇಡ ಅಂತ ಜೋರು ಮಾಡಿದ ನನಗೆ. ಅದು ಸೆಟ್ಟಿಂಗ್ ಮಾಡೋದು ಬೇಡ. ನಾನು ಹೇಳಿದೆ ಬೇರೆ ಯಾರಿಗಾದರೂ ಕೊಟ್ಟು ಹೇಳ್ತೀನಿ. ಅಂದರೆ ಅದು ಕನ್ನಡದಲ್ಲಿ ಒಂದು ವಿಡಿಯೋ ಉಂಟು, ಅದೇ ಭರತ್ ಅವರು ಮಾಡಿದ್ದು, ನಮ್ಮ ಚಿಕ್ಕ ಹುಡುಗ ಉಂಟಲ್ಲ ಅವನು ಭರತ್ ಮಾಡಿದ್ದು ಕನ್ನಡದಲ್ಲಿ ಉಂಟು. ಅವನಿಗೆ ಎಲ್ಲ ಕನ್ನಡ ಅರ್ಥ ಆಗೋದಿಲ್ಲಲ್ಲ, ಬೇರೆ ನನಗೆ ಎಲ್ಲೂ ಸಿಗಲಿಲ್ಲ ಅಂತ ಅದು ಸೇಮ್ ವಿಡಿಯೋ. ಅವನಿಗೆ ಅದು ನನಗೆ ಅರ್ಥ ಆಗೋದಿಲ್ಲ ಮಮ್ಮಿ, ಇಂಗ್ಲೀಷಲ್ಲಿ ಮತ್ತು ಹಿಂದಿಯಲ್ಲಿದ್ದರೆ ಕೊಡು, ನಾನು ಮಾಡಿಕೊಡ್ತೇನೆ ಅಂತ ಹೇಳಿದ್ದ ಮುಂಚೆ, ಅದು ಡಾಲರ್ ಬರೋದಕ್ಕಿಂತ ಮುಂಚೆ. ಈಗ ಅವನು ಮೊನ್ನೆ ಅಪ್ಡೇಟ್ ಮಾಡಿದಲ್ಲ, ಆಗ ಮತ್ತೆ ಹೇಳ್ತಾನೆ ಇಲ್ಲ ನಾನು ಅದು ಮಾಡೋದಿಲ್ಲ, ಅದು ಇಲ್ಲೀಗಲ್ ಆಗ್ತದೆ, ಅಂಥದ್ದೆಲ್ಲ ಬೇಡ ಅಂತ ಹೇಳ್ತಾರೆ. ಹಣಕ್ಕಾಗಿ ಹಾಗೆಲ್ಲ ಮಾಡಬಾರ್ದು, ಇಲ್ಲಿಗಲ್ ಕೆಲಸ ಎಲ್ಲ ಮಾಡಬಾರ್ದು, ಬೇಡ ಅಂತ ಜೋರು ಮಾಡಿದ್ದಾನೆ ನನಗೆ. ಯಾರ ಹತ್ರ ಕೊಡಬೇಡ ಅಂತ ಜೋರು ಮಾಡಿದ್ದಾನೆ ನನಗೆ. ಅದಕ್ಕಾಗಿ ನಾನು ಕೊಡಲಿಲ್ಲ, ಕಟ್ಟಾದದ್ದು ಕಷ್ಟ ಆಗಲಿ ಅಂತ. ಅದೇ UAEಯಲ್ಲಿ ಯಾರಾದರೂ ವೀಡಿಯೋ ನಾನು ನೋಡ್ತಿದ್ರೆ, ಚಾನಲ್ ಇದ್ದವರು ಯಾರಿಗಾದರೂ ಪೇಮೆಂಟ್ ಬಂದಿದ್ದರೆ ಸ್ವಲ್ಪ ನನಗೆ ಕಮೆಂಟ್ ಮಾಡಿ ಆಯಿತಾ, ನಿಮಗೆ ಎಷ್ಟು ಕಟ್ಟಾಗ್ತಾ ಉಂಟು ಅಂತ ಕಮೆಂಟ್ ಮಾಡಿ. ಅದು YT ಸ್ಟುಡಿಯೋದಲ್ಲಿ ಇರ್ತದಲ್ವ, ಡಾಲರ್ ಸಿಂಬಲ್ ಇರ್ತದಲ್ವ, ಅಲ್ಲಿ ಎಷ್ಟು ಇರ್ತದೆ ಅಲ್ಲಿ ಕಟ್ಟಾಗಿ ಮತ್ತೆ ಇಷ್ಟು ಅಂತ ತೋರಿಸ್ತಿದ್ದಾರೆ, ಅಷ್ಟೇ ಬಂದಿದೆ. ಅಂದರೆ ಮೇಯ್ನ್ ಪೇಜಲ್ಲಿ ನನಗೆ ಡಾಲರಲ್ಲಿ ತೋರಿಸ್ತದೆ. ಮೇಯ್ನ್ ಪೇಜಲ್ಲಿ ಎಸ್ಟಿಮೇಟ್ ರೆನ್ಯೂ ಅಂತ ಇರ್ತದಲ್ಲ, ಅಲ್ಲಿ ಡಾಲರಲ್ಲಿ ತೋರಿಸ್ತದೆ. ಮತ್ತು ಡಾಲರ್ ಸಿಂಬಲ್ ಇರ್ತದಲ್ಲ, ಅದನ್ನು ಪ್ರೆಸ್ ಮಾಡಿದಾಗ ನನಗೆ ದುಬೈ ಕರೆನ್ಸಿದ್ದು ತೋರಿಸ್ತದೆ, ನನಗೆ ದುಬೈ ಕರೆನ್ಸಿ ತೋರಿಸ್ತದೆ. ಅದು ಹೇಗೆ ಅಂತ ಗೊತ್ತಿಲ್ಲ, ಅಲ್ಲಿ ಡಾಲರು ಕಾಣೋದಿಲ್ಲ. ಮತ್ತು ನನಗೆ ಇದು ದುಬೈ ಕರೆನ್ಸಿ ಇದ್ದೆ ದಿರಮ್ಸಲ್ಲಿ ನನಗೆ ಅಲ್ಲಿಗೆ ಮತ್ತೆ ಕಟ್ಟಾಗಿ ಹಾಕಿದರು, ಫೈನಲ್ ಅಮೌಂಟ್ ಹಾಕಿದ್ದಾರೆ. ಅಂದರೆ ನನಗೆ ಅಲ್ಲಿ 1750 ದಿರಮ್ ಕಟ್ಟಾಗಿದೆ. 1750 ದಿರಮ್ ಅಂದರೆ 17 ದಿರಮ್ 50 ಫಿಲ್ಸ್ ಕಟ್ಟಾಗಿದೆ ನನಗೆ. ಅಂದರೆ ಇಂಡಿಯಾದ್ದು ಒಂದು 400 ರುಪೀಸ್ ಕಟ್ಟಾಗಿದೆ ನನಗೆ. ಅದು 15% ಕಟ್ಟಾಗಿದೆ, 30% ಕಟ್ಟಾಗಿದೆ, ನಂಗೆ ಗೊತ್ತಿಲ್ಲ. ಒಟ್ಟಿಗೆ 400 ತನಕ ನನಗೆ ಕಟ್ಟಾಗಿದೆ. ಮತ್ತು ಎಷ್ಟು ಬಂದಿದೆ ನನಗೆ ಹಣ, ಎಷ್ಟು ಬಂದಿದೆ ಅಂದರೆ ಇಷ್ಟು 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 <laughs> ನಂಬರಲ್ಲಿ ಹೇಳೋದಿಲ್ಲ, ಅಷ್ಟು ಕ್ಲೋಸ್ ನಿಯರ್ ಬೈ ಬಂದಿದೆ. ಅದು ಕರೆಕ್ಟ್ ಅಮೌಂಟ್ ಹೇಳಲಿಕ್ಕೆ ಇಲ್ಲ ಅಂತೆಲ್ಲ ಅದು ಗೊತ್ತಾಯ್ತಲ್ಲ ನಿಮಗೆ. ಅಷ್ಟು ನನಗೆ ದೊಡ್ಡ ಅಮೌಂಟ್ ಅದು. ಹಾಯ್ ಎಲ್ರಿಗೂ ಮಾಡ್ತೇವಲ್ಲ ನಾವು, ಹಾಗೆ ನೀವು ಅಂದಾಜು ಮಾಡಿಕೊಳ್ಳಿ ಎಷ್ಟಂತ. ಹತ್ತಿರ ಹತ್ತಿರ ಅಷ್ಟೇ ಬಂದಿದೆ ನನಗೆ. ಆದರೂ ಅಷ್ಟು 400 ರುಪೀಸ್ ಕಟ್ಟಾಗಿದೆ ನನಗೆ. ಅಂದರೆ ಇಲ್ಲಿ ಅದು 1750 ದಿರಮ್ ಕಟ್ಟಾಗಿದೆ. ಅಂದರೆ ಒಂದು ಲೆಕ್ಕದಲ್ಲಿ ದಿರಮಲ್ಲಿ ಸಿಕ್ಕಿದ್ದು ನಮಗೆ ಒಳ್ಳೆಯದು. ಯಾಕಂದರೆ ಕೆಲವು ಸಲ ನಮ್ಮದು ಇಲ್ಲಿ ಅದು ಕರೆನ್ಸಿ ಮೇಲೆ ಹೋಗ್ತಾ ಇರ್ತದಲ್ವ, ಹೆಚ್ಚು ಕಡಿಮೆ ಆಗ್ತಾ ಇರ್ತದೆ. ಕೆಲವು ಸಲ ಜಾಸ್ತಿ ಆದರೆ ಆ ಟೈಮಲ್ಲಿ ಇಂಡಿಗೆ ಕಳಿಸಿದರೆ ನಮಗೆ ಸ್ವಲ್ಪ ಫಾಯ್ದೆ ಉಂಟು, ಸ್ವಲ್ಪ ಜಾಸ್ತಿ ಆಗ್ತದೆ ನಮಗೆ ಇಂಡಿಯಾದ ಮನಿ. ಇಂಡಿಯಾ ಬ್ಯಾಂಕಿಗೆ ಬೀಳೋದಾದರೆ ಸೇಮ್ ಇರ್ತದಲ್ವ. ಇಲ್ಲಿ ಕರೆನ್ಸಿ ಲೆಸ್ ಆದರೆ ನಮಗೆ ಸ್ವಲ್ಪ ಲೆಸ್ ಆಗ್ತದೆ, ಕರೆನ್ಸಿ ರೇಟ್ ಜಾಸ್ತಿ ಆದರೆ ನಮಗೆ ಸ್ವಲ್ಪ ಇಂಡಿಯಾ ಮನಿ ಕೂಡ ಜಾಸ್ತಿ ಸಿಗ್ತದೆ. ಹಾಗಾಗಿ ಅದೊಂದು ಒಳ್ಳೆಯದಾಯಿತು. ಯಾವಾಗ ಕರೆನ್ಸಿ ರೇಟ್ ಹೈ ಇರ್ತದೆ ಆವಾಗ ಇಂಡಿಯಾಕ್ಕೆ ಕಳಿಸಿದರೆ ಸ್ವಲ್ಪ ಜಾಸ್ತಿ ಸಿಗ್ತದೆ ನಮಗೆ. ಹಾಗೆ ಮತ್ತೇನಿಲ್ಲ, ಗೊತ್ತಾಯ್ತಲ್ವ ಎಷ್ಟು ಹಣ ಬಂದಿದೆ ಅಂತ ನಿಮಗೆ. ನಿಮಗೂ ಬರಲಿ, ನಿಮಗೂ ನಾನು ಆದಷ್ಟು ಸಪೋರ್ಟ್ ಮಾಡ್ತೀನಿ. ಅಂದರೆ ಲೈವ್ಗೆಲ್ಲ ಯಾವಾಗಲೂ ಇನ್ನೂ ಬರಲಿಕ್ಕೆ ಆಗೋದಿಲ್ಲ, ಅಂದರೆ ನಮಗೆ ಕೂಡ ವೀಡಿಯೋ ಮಾಡಬೇಕಲ್ಲ, ಮನೆ ಕೆಲಸ ಇರ್ತದೆ. ಯಾವಾಗಾದರೂ ನಾನು ಫ್ರೀ ಇದ್ದರೆ ಲೈವ್ಗೆ ಬರ್ತೇನೆ, ಹಾಗೇನಿಲ್ಲ. ಕೆಲವರಿಗೆ ನಾವು ಸಪೋರ್ಟ್ ಕೊಟ್ಟರು ಅಂದರೆ ಲೈವ್ಗೆಲ್ಲ ಹೋಗಿ ಅವರ ವೀಡಿಯೋಸ್ ಎಲ್ಲ ನೋಡಿ, ಅವರ ಪ್ಲೇ ಲಿಸ್ಟೆಲ್ಲ ನೋಡಿ ಅಷ್ಟು ಮಾಡಿದರೂ ಅವರಿಗೆ ಇದಿರೋದಿಲ್ಲ. ಅವರ ಮೌನ ಆದಮೇಲೆ ನಮ್ಮನ್ನು ಮರೆತು ಬಿಡ್ತಾರೆ. ಹಾಗೆಲ್ಲ ಮಾಡೋದಿಲ್ಲ ನಾನು. ನೋಡಿದ್ದೇನೆ ಕೆಲವರನ್ನೆಲ್ಲ, ಅಂಥ ಜನ ಅಲ್ಲ ನಾನು, ಹಾಗೆಲ್ಲ ಮಾಡೋದಿಲ್ಲ. ಸಪೋರ್ಟ್ ಕೊಟ್ಟವರಿಗೆ ಅವರ ವೀಡಿಯೋ ಆದರೂ ನೋಡ್ತೀನಿ ನಾನು. ನನ್ನಿಂದ ಎಷ್ಟು ಸಪೋರ್ಟ್ ಆಗ್ತದೆ ಅಷ್ಟು ಸಪೋರ್ಟ್ ನಾನು ಕೊಡ್ತೀನಿ. ಅವರೇನು ನಮ್ಮನ್ನು ಕರೀದಿಲ್ಲ ಲೈವ್ಗೆ ಬನ್ನಿ ಸಪೋರ್ಟ್ ಮಾಡಿ ಅಂತ. ಆದರೂ ನಾವೊಂದು ಅವರ ಮೇಲಿನ ಪ್ರೀತಿಯಿಂದ ಹೋಗ್ತೇವಲ್ಲ, ಅವರಿಗೆ ಒಂದು ಮೌನ ಆಗಲಿ ಸಪೋರ್ಟ್ ಮಾಡುವ ಅಂತ ಇರ್ತದೆ ನಮಗೆ, ಬೇಗ ಆಗಲಿ ಅಂತ ನಾವು ವೀಡಿಯೋಸೆಲ್ಲ ಅವರ ವೀಡಿಯೋಸೆಲ್ಲ ನೋಡಿ ಸಪೋರ್ಟ್ ಮಾಡಿ, ಮತ್ತು ಲೈವ್ಗೆಲ್ಲ ಜಾಯಿನ್ ಆಗೋದು ಬೇಗ ಆಗಲಿ ಅಂತ ಇರ್ತದೆ ನಮಗೆ. ಆದರೂ ಅವರು ನೆನಪು ಬಿಡ್ತಾರೆ. ಅವರದ್ದೊಂದು ಕೆಲಸ ಆದಮೇಲೆ ಅವರು ನೆನಪು ಬಿಡ್ತಾರೆ ಅಂತ ಜನರನ್ನು ಕೂಡ ನೋಡಿದ್ದೇನೆ ನಾನು. ಆದರೆ ನಾನು ಹಾಗೆ ಮಾಡಲ್ಲ. ಪರವಾಗಿಲ್ಲ, ಅದು ಅವರ ಗುಣ ಅಂತ ಕಾಣ್ತದೆ. ಅಂಥ ಗುಣ ನನಗಿಲ್ಲ. ಅಷ್ಟೇ ಹೇಳೋದು ನಾನು, ಮತ್ತೇನಿಲ್ಲ. ಓಕೆ, ಹಾಗಾದರೆ ತುಂಬ ಲಾಂಗ್ ಆಯಿತು ಈ video. Once again thank you so much ಎಲ್ರಿಗೂ. ಹೊಸ ಸಬ್ಸ್ಕ್ರೈಬರ್ ಕೂಡ ವೀಡಿಯೋ ನೋಡ್ತಿದ್ದಾರೆ. Thank you so much ಎಲ್ರಿಗೂ. Love you. Next time ಇದು ಡಬ್ಬಲ್ ಆಗಬೇಕು. <laughs> ಇದು bye bye, next time double ಆಗಬೇಕು. <laughs> Okay, bye.